ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ನಾಳೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಂಜು ಮತ್ತೆ ಅಪೇಕ್ಷೆ ಇಬ್ರು ಕೂಡ ಅವ್ರ ತಾಯಿ ಸೂಚನೆಯಂತೆ ಅವಳು ಈಗ ಸರಿಯಾಗಿ ತರಾಟೆಗೆ ತಗೊಳ್ಳಿ ಅಂತ ಹೇಳ್ತಾಳೆ. ಬರ್ತಾರೆ. ಬಂದ್ಬಿಟ್ಟು ಅವಳು ಕೇಳ್ತಾಳೆ, ನಿನ್ನನ್ನ ಕಸದ ಬುಟ್ಟಿಗೆ ಹಾಕ್ಸ್ಬಿಟ್ಟು ನಾನು ಅಜಿತ್ತನ್ನ ಪಡ್ಕೊಂಡೆ ಪಡ್ಕತೀನಿ, ನೋಡ್ತಾ ಇರೆ. ನೀನು ಯಾವಳೆ ಹೋಗಿ ಅವನಿಗೆ ತಾಕೀತ್ ಮಾಡೋಕೆ ನನ್ನನ್ನು ಮದ್ವೆ ಆಗು ಅಂತ ಹೇಳಿ, ನಿಂದ ಎಷ್ಟಿದೆ ಅಷ್ಟು ನೋಡ್ಕೊಳ್ಳೋದು ಕಲ್ತ್ಕಳೆ. ಆಯ್ತು, ಈಗ ಮುಗ್ದೋಗಿರೋಂಥ ಕತೆ. ನನ್ನ ಅಜಿತ್ ಸಾಹೇಬ್ರು ಮದ್ವೆ ಆಗಿದೆ. ನಿಮ್ಗೆ ಋಣ ಅನ್ನೋದು ಇದ್ದಿದ್ದೆ ಆದ್ರೆ ಆ ಋಣನ ಪಡ್ಕೊಳಕ್ಕಾಗಲ್ಲ, ಮೇಲೊಬ್ಬ ಬರ್ದಿರ್ತಾರೆ, ನೋಡ್ತಾ ಇರೆ, ಪಡ್ಕೊಂಡ್ ತೀರ್ತೀನಿ, ನನ್ನ ಏನ್ ಅನ್ಕೊಂಡಿದೀಯ ನೀನು ಅಂತ ಹೇಳಿ ಕೈ ಮಾಡೋಕ್ಕೂ ಕೂಡ ಹೋಗ್ತಾಳೆ. ಅಷ್ಟರಲ್ಲಿ ಅವಳು ಕೈ ಹಿಡ್ಕೊಂಡು, ಭೂಮಿ ಅಷ್ಟೇ ಸಹನೆ ಇದೆ ನನಗೆ, ನಾನು ಆದಷ್ಟು ತಾಳ್ಕೊಂಡಿದ್ದೀನಿ, ಆದ್ರೆ ತಿರುಗ್ ಬಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಳೆ. ಆನಂತರ ಅಜ್ಜಿ ಬರ್ತಾಳೆ. ಅಜ್ಜಿ ಬರ್ತಿದ್ದಾಗೇನೆ, ಅಜ್ಜಿ ಯಾಕಮ್ಮ ಏನಾಯ್ತಮ್ಮ, ಮದ್ವೆ ಆಗೋದ್ ಬಿಟ್ಟು ಎಲ್ಲಿಗಮ್ಮ ಹೋಗ್ತಾ ಇದೀಯ? ಹ್ಞೂ ಅಜ್ಜಿ, ನಾನು ಕೆಲಸ ಹುಡ್ಕೊಂಡು ಹೋಗ್ಬಿಡ್ತೀವಿ, ಅವಳು ಎಷ್ಟೇ ಆದ್ರೂ ಯಜಮಾನಿ, ಜೊತೆಗೆ ಮನೆ ಸೊಸೆ ಅಲ್ವಾ ಅಜ್ಜಿ? ಅದು ಅದು ಅಪೇಕ್ಷಾ ಒಂದಕ್ಕೆರಡು ಸೇರಿಸಿ ಹೇಳ್ತಾಳೆ. ಅವಳು ಈ ಮನೆಯಲ್ಲಿ ಬಿದ್ದಿದ್ದೀರಾ ಬಿಟ್ಟಿ ಊಟ ಮಾಡ್ಕೊಂಡು ಅಂತ ಎಲ್ಲ ಬೈದ್ಲು ಅಜ್ಜಿ ಭೂಮಿ. ಅದಕ್ಕೆ ಪಾಪ ಹ್ಞೂ ಅಜ್ಜಿ, ನಾನು ನಮ್ಮಮ್ಮ ಹೋಗ್ಬಿಡ್ತೀವಿ, ಚಿಕ್ಕದೊಂದು ಮನೆ ಮಾಡ್ಕೊಂಡು ಇಲ್ಲೇ ಹತ್ರ ಇದೆಯಂತೆ, ಕೆಲಸ ಹುಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇವಳು ರೂಮಿಗೆ ಬಂದು ಬೇಜಾರಾಗಿ ಕೂತಿರ್ತಾಳೆ. ಬೇಜಾರಾಗಿ ಕೂತಿರ್ಬೇಕಾದ್ರೆ ಅಜಿತ್, ಯಾಕೆ ಬೇಜಾರಾಗಿ ನೀನು ಹಾಲೆಲ್ಲ ಉಕ್ತಾ ಇದ್ರು ಕೂಡ ಹಾಗೆ ಇದೆಯಂತಲ್ಲ, ಹುಷಾರು, ನನ್ಗೆ ಆಗಲ್ಲ, ಅವರು ಏನಕ್ಕೆ ನೀನ್ ತಾಕೀತ್ ಮಾಡಿದ್ದು ಅಂತ ಎಲ್ಲ ಮಾತಾಡಿದ್ರು. ಇಲ್ಲಿ ಏನೇನ್ ನಡೀತು ಅದೆಲ್ಲವನ್ನು ಕೂಡ ಹೇಳ್ತಾಳೆ ಅಜಿತ್ ಜೊತೆ. ಹೀಗೆಲ್ಲ ಅವಳದು ಗಾಂಚಲಿ ಜಾಸ್ತಿ ಆಯ್ತು, ಅವಳಿಗೆ ಬಿಡ್ತೀನಿ ಬಿಡಿಸ್ತೀನಿ ತಾಳು ಗ್ರಾಚಾರನ ಅವಳಿಗೆ. ಅಲ್ಲ, ಅವಳು ಇನ್ನೊಂದ್ಸಾರಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಲ್ಲಿ ಆಸೆ ಇಟ್ಕೊಂಡು ಮದ್ವೆ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡು ಬರಬಾರ್ದು. ಆಯ್ತು ಸರಿ, ಅದು ಸರಿ, ಆದ್ರೆ ನಿನಗ್ಯಾಕೆ ಸ್ಟಮಕ್ ಬರ್ನಿಂಗು, ಅವಳು ನನ್ನನ್ನು ಮದ್ವೆ ಆಗ್ತೀನಿ ಅಂತ ಪ್ರಯತ್ನ ಪಟ್ರೆ ಹೇಳು. ಹಾಗೇನಿಲ್ಲ ಹಾಗೇನಿಲ್ಲ ಬಿಡಿ, ಸುಮ್ಮನೆ ಇಟ್ಬಿಡ್ತೀವಿ ಪುನಃ. ಏ ತಾಳು, ಆಯ್ತು ಸಾಲ್ವ್ ಮಾಡ್ತೀನಿ, ಹುಷಾರು, ನೀನ್ ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗ್ ನೋವಾಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಈ ಕಡೆ ಭೂಮಿ ಬಂದು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಅನ್ನ ಹಾಕೊಂಡು ಕೂತಿರ್ತಾಳೆ, ಊಟ ಮಾಡೋಕ್ ತಟ್ಟೆಗೆ ಹಾಕೊಂಡು. ಅಷ್ಟ್ರಲ್ಲಿ ಅಜ್ಜಿ ಬಂದ್ಬಿಡ್ತಾಳೆ. ಅಜ್ಜಿ ಬಂದ್ಬಿಟ್ಟು, ಎಷ್ಟೇ ಸೊಕ್ಕು ನಿನಗೆ, ತಿನ್ನೋ ಗತಿ ಇಲ್ದಲೆ ಬಂದೋಳು ನೀನು, ಏನು ಏನ್ ಹೆಂಡತಿಯಾಗಿ ಬಂದಿಯಲ್ಲ ಅಂತ ಸುಮ್ಮನಿದ್ರೆ ನಮ್ಮನೆ ಹೆಣ್ಮಗಳ ಮೇಲೆ ಕೈ ಮಾಡಿ ನೀನು ಅವಳನ್ನೇ ಮನೆಯಿಂದ ಹೋಗು ಅಂತ ಹೇಳಿ ಹೇಳ್ತೀಯ. ಈ ಒಂದು ಕ್ಷಣ ಈ ಮನೇಲಿ ನಂಗೆ ಕೊಡ್ದೆ ನೀನು. ಸಂಗೀತ ಎಷ್ಟು ಅಮ್ಮ ನಾ ಭೂಮಿ ಹೇಳೋಕ್ ಪ್ರಯತ್ನ ಪಡ್ತಾಳೆ. ಅಜ್ಜಿ ಆಗಲ್ಲ, ನಾನು ಅಂದಿದ್ದಾಗಲ್ಲ. ಸಂಗೀತ ಅಮ್ಮ ಅದೇನು ಹೇಳ್ತಾ ಇದ್ದೀನಿ ಕೇಳಮ್ಮ ಫಸ್ಟು, ಏನೇ ಕೇಳೋದು ಅವಳನ್ನ, ಈ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು, ನನ್ನ ಕಣ್ಮುಂದೆ ಒಂದು ಕ್ಷಣ ಕೂಡ ನಿಲ್ಲೋಂಗ್ ಕೂಡ್ದು, ನೀವು ಹೊರಟೋಗಿ ಮನೆಯಿಂದ ನೀನು ಅಂತ ಹೇಳಿ ಅವಳನ್ನ ಮನೆಯಿಂದ ಹೊರಹಾಕಕ್ ಹೋಗ್ತಾರೆ. ಆನಂತರ ಅದನ್ನೇ ಅವಳು ಲಕ್ಷ್ಮಿ ಅಕ್ಕನ ಜೊತೆನೂ ಕೂಡ ಹೇಳ್ತಾಳೆ ಫೋನ್ ಮಾಡಿ, ಹೀಗೆಲ್ಲ ಅಜ್ಜಿ ನನ್ನನ್ನು ಅಂದ್ರು, ಊಟ ಮಾಡ್ತಾ ಇದ್ರೆ ತಟ್ಟೆ ಒಳಗ್ ಕಿತ್ಕೊಂಡು, ಕೈ ಒಳಗು ತಟ್ಟೆ ಕಿತ್ಕೊಂಡು ಹಿಂಗೆಲ್ಲ ಅಂದ್ಬಿಟ್ರು ನನ್ನನ್ನ ಅಂತೇಳಿ. ಎಷ್ಟು ದಿನ ಅಂತ ಸಹಿಸ್ಕೊಂಡಿರ್ತೀವಿ, ಬಾರೆ ಆ ಕಾಂಟ್ರಾಕ್ಟ್ ಮದ್ವೆ ಬಿಸಾಕಿ. ಅಕ್ಕ ಅಷ್ಟು ಬೇಗ ಸಂಬಂಧಗಳು ಕಸಿದ್ಕೊಳಕ್ಕಾಗುತ್ತಕ್ಕ ಹೇಳು, ಸಾಹೇಬ್ರು ಏನ್ ಅನ್ಕೊಳಲ್ಲ, ಅತ್ತೆ ಏನ್ ಅನ್ಕೊಳಲ್ಲ ಹೇಳು ಅಂತಿದ್ದಾಗಲೇ ಸಂಗೀತ ಒಳಕ್ ಬರ್ತಾರೆ. ಏನಮ್ಮ ಅದು ಸಂಬಂಧ ಕಳ್ಕೊಳ್ಳೋ ಮಾತಾಡ್ತಾ ಇದೀಯಾ, ಏನದು, ಏನ್ ಹೇಳು ಅಂತೇಳಿ ಅವ್ರು ಕೇಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟೊತ್ತಿಗೆ ಅಜಿತ್ಗೂ ಕೂಡ ಫೋನ್ ಮಾಡ್ತಾರೆ. ಅಜಿತ್ ಬಂದು ಇಲ್ಲಿ ಕೂಗಾಡ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.